Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರು ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಏನು ಮಾಡ್ತಾಯಿದ್ದಾರೆ ಅಪ್ಪ ಇವರು ಅಂತ ನೋಡ್ತಾ ಇದ್ದೀರಾ? ಎಸ್, ನಾನು ಈ ವಿಡಿಯೋನ ನೈಟ್ ಶೂಟ್ ಮಾಡ್ಕೊಂಡಿರೋದು. Because ಎಲ್ಲರೂ ಸೇರಿ ತುಂಬ ವರ್ಷಗಳಾಗಿತ್ತಲ್ವ, ಅದಕ್ಕೆ ಒಂದು ಚಿಕ್ಕದಾಗಿ ಪಾರ್ಟಿ ಮಾಡೋಣ ಅಂತ ಹೇಳಿ ಮಾಡ್ತಿದ್ರು. ಪಾರ್ಟಿ ಅಂದರೆ ಎಣ್ಣೆ ತನಕ ಹೋಗ್ಬಿಡ್ಬೇಡಿ, ಬರೀ ಅವ್ರು ನಾನ್ ವೆಜ್ ಮಾಡ್ಕೋತಾಯಿದ್ರು ಅಷ್ಟೇ. ಗ್ರಿಲ್ ಇತ್ತು ಅಂತ ಹೇಳಿ ತಂದೂರಿ ಚಿಕನ್, ಉಂಡೆ ಚಿಕನ್, ಸಾರಿ ಉಂಡೆ ಚಿಕನ್ ತೊಗೊಂಡು ಬಂದು ಅದು ಮಸಾಲೆ ಎಲ್ಲ ಹಾಕಿಟ್ಟು ಒಂದೆರಡು ಗಂಟೆ ಟೈಮ್ ಬಿಡಬೇಕಂತೆ.
ಗಲೀಜಾಗೋಯ್ತು.
ಸೊ ಹಾಕಿಟ್ಟಿದ್ರು. ಅದು ಹಾಕ್ಬೇಕಾದ್ರೆ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, because ಅದು ಹತ್ರಕ್ಕೆ ನಾನು ಹೋಗಲಿಲ್ಲ. ಸೊ ಅದಕ್ಕೆ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆಯಿತಾ. ಯಾಕೆಂದರೆ ನಾನು ವೆಜ್ಜು, ಯಾಕೆ ವೀಡಿಯೋ ಮಾಡ್ಕೊಳ್ಳಿಲ್ಲ ಅಂತಲೂ ಕೇಳಬೇಡಿ. ಅದರ ಹತ್ರಕ್ಕೆಲ್ಲ ಹೋಗೋಕ್ಕೆ ನನಗೆ ಒಂಥರ ಆಗ್ತಿತ್ತು. ಸೊ ನಾನು ಹೋಗಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಇವರೆಲ್ಲರೂ ನಾನ್ ವೆಜ್ಜೇ ಅಲ್ಲಿ ಕೂತಿರೋರೆಲ್ಲ, ನಾನು ಒಬ್ಬಳೇ ವೆಜ್ಜು. ಸೊ ಏನು ಮಾಡೋಕ್ಕಾಗತ್ತೆ, ಸುಮ್ಮನೆ ಕೂತ್ಕೊಳ್ಳೋದು ಯಾಕೆ ಅಂತ ಹೇಳಿ ವೀಡಿಯೋ ತೊಗೋತಾ ಇದ್ದೆ. ನಿಮಗೂ ಒಂದು ವೀಡಿಯೋ ತೋರಿಸೋಣ ಅಂತ ಹೇಳಿ. ನನ್ನ ಹಸ್ಬೆಂಡೇ ಫ್ರೈ ಮಾಡ್ತಾ ಇದ್ದಿದ್ರು. ನೋಡಿ ಎಷ್ಟು ಸೀಸ್ಬಿಟ್ಟಿದ್ದಾರೆ, ಬೆಂದಿದೆ ಬೆಂದಿದೆ ಅಂತ ಹೇಳಿ ಸೀಸಿದ್ರು. ಬಟ್ ಅದು ಅದೇನೋ ಮಧ್ಯ ಮಧ್ಯೆ ಎಲ್ಲ ಬೆಂದಿರಲಿಲ್ವಂತೆ. ಸೊ ಬೆಂದಿರೋ ಅಷ್ಟೊಂದು ಮಾತ್ರ ಎತ್ಕೊಂಡು ಒಂದು ರೌಂಡ್ ತಿಂತಾಯಿದ್ದಾರೆ ನೋಡಿ ಎಲ್ಲರೂ. ಆ ಮೂಳೆನೆಲ್ಲ ತಿಂದು ತಿಂದು ಅವ್ರು ಪೇಪರ್ಗೆ ಹಾಕ್ತವ್ರೆ. Because ಅಲ್ಲಿ ಅವ್ರ ಮನೇಲಿ ಒಂದು ನಾಯಿ ಸಾಕೊಂಡಿದ್ದಾರೆ, ಆ ನಾಯಿಗೆ ಕೊಡೋಣ ಅಂತ ಹೇಳಿ ಅವ್ರು ಮೂಳೆನೂ ವೇಸ್ಟ್ ಮಾಡ್ತಾಯಿಲ್ಲ, ಒಂದು ಪೇಪರ್ಗೆ ಹಾಕೋತಾ ಇದ್ದಾರೆ. ಅಲ್ಲಿ ನೋಡಿ ಆ ಪುಟ್ಟ ಗೊಂಬೆ ಹೆಂಗೆ ಮೂಳೆ ಕಡಿತಾ ನಿಂತೈತೆ ಅಂತ. ಸೊ ಬೆಂದಿಲ್ಲದೆ ಇರೋದನ್ನೆಲ್ಲ ಬೇಯಿಸೋಕ್ಕೆ ಅಂತ ಹೇಳಿ ಆಂಟಿ ಬಂದರು. ನನ್ನ ಮಗಳು ಅದಕ್ಕೆ ಎಲ್ಪ್ ಮಾಡ್ತಾ ಇದ್ದಾಳೆ. ಚಿಕ್ಕ ಚಿಕ್ಕ ಚಕ್ಕೆನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ಲು. Because ಅವರು ಬೆಂದಿದೆ ಅಂತೇಳಿ ಎಲ್ಲನೂ ಆಫ್ ಮಾಡಿಬಿಟ್ಟಿದ್ರಲ್ವ, ಕೆಡಿಸ್ಬಿಟ್ಟಿದ್ರು. ಆದ್ದರಿಂದ ತಿರ್ಗಾ ಕಾಯಿಸ್ತಾ ಒಲೆ ಎಲ್ಲ ಕಸ್ತಾಯಿದ್ರು, ಕಾಯಿಸ್ತಾಯಿದ್ರು, ಓಕೆನಾ, ಹೀಟಾಗಲಿ ಅಂತ ಹೇಳಿ. ಹೊಗೆ ಮೇಲೆ ಬರಬೇಕಲ್ವ, ಸೊ ಕಾಯಿಸ್ತಾ ಇದ್ರು. ಒಟ್ನಲ್ಲಿ ಫೈನಲಾಗಿ ತಿಂದು ಮುಗಿಸಿದ್ರು. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್.